ಹಾಯ್ ಹಲೋ ನಮಸ್ಕಾರ ದೇವರು, ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರ ಅನ್ಕೊಂಡಿದ್ದೀನಿ. ನಾವು ಫುಲ್ ಗಿಚ್ಚಿ ಗಿಲಿಗಿಲಿ ಇದೇವಿ ದೇವರು. ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ಕೆ ಬಂದೇವು ಅಂದ್ರೆ ಫುಲ್ ಓಲ್ಡ್ ಸಾಂಗ, ಬೆಂಕಿರುವ ಸಾಂಗ, ಭಾಳ ಫೀಲಿಂಗ್ ಆಗ್ತದ ಸಾಂಗ. ಅದು ಯಾವ್ದಂದ್ರೆ ಹುಡುಗಿ ಹೊಳ್ಳಿ ಬರಲಿಲ್ಲ ಹಬ್ಬ ಮಾಡಕ ಮನಸ್ಸಿಲ್ಲ, ಎಂಥ ಮನಸ್ಸ ಹಿಡಿಸಿದಿ ಹೊಲಸ. ಹಾಡಿದವ್ರು ಯಾರಂದ್ರ ನಮ್ಮ ಓಲ್ಡ್ ಸೂಪರ್ ಹಿಟ್ ಸಿಂಗರ್ ಯಾರಂದ್ರ ವರ್ಧಮಾನ ಮಾಜಿರಿ ಅಣ್ಣ ಹಾಡಿರುವ ಸಾಂಗ್ ದೇವರು. ಬನ್ನಿ ದೇವರು, ಇನ್ನೂ ಯಾರ್ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಸಾಂಗ್ ಹ್ಯಾಂಗೆ ಆಗುತ್ತದೆ ಕಾಮೆಂಟ್ ಮಾಡೋದು ಮರಿಬೇಡ ದೇವರು. ಹಾಗೆ ಸಪೋರ್ಟ್ ಸದಾ ಹೀಗೆ ಇರಲಿ ದೇವರು, ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವರು. ಬನ್ನಿ ದೇವರು, ತಡ ಮಾಡೋದು ಯಾಕೆ, ಸ್ಟಾರ್ಟ್ ಮಾಡೋಣ ಬನ್ನಿ. ರೆಡಿ ಸ್ಟಡಿ ಗೋ ದೇವರು. ಫುಲ್ ಫೀಲಿಂಗ್ ಸಾಂಗ್ ದೇವರು, ಫುಲ್ ಮನಸ್ಸಿಗೆ ಅಂತಂತ ಸಾಂಗ್ ದೇವರು. ತಡ ಮಾಡೋದು ಯಾಕ, ಸ್ಕಿಪ್ ಮಾಡಬೇಡ್ರಿ ಒಟ್ಟ ದೇವರು. ಫುಲ್ ಸಾಂಗ್ ನೋಡ್ರಿ, ಫುಲ್ ಅರ್ಥ ಆಗ್ತದೆ ಇದ್ರೊಳಗ.
ಹುಡುಗಿ ಹೊಳ್ಳಿ ಬರಲಿಲ್ಲ, ಹಬ್ಬ ಮಾಡಕ್ ಮನಸ್ಸಿಲ್ಲ.
ಹುಡುಗಿ ಹೊಳ್ಳಿ ಬರಲಿಲ್ಲ ಹಬ್ಬ ಮಾಡಕ್ ಮನುಷ್ಯಲ್ಲ. ಗೆಳತಿ, ನಮ್ಮ ಊರಿಗೆ ನೀ ಹೊಳ್ಳಿ ಬರಲಿಲ್ಲ, ನಮ್ಮ ಊರಾಗ ಹಬ್ಬ ಮಾಡಕ್ ನಿನಗೆ ಒಟ್ಟ ಮನುಷ್ಯ ಇಲ್ಲ ಗೆಳತಿ, ಮನಸ್ಸ ಇಲ್ಲ.
ಮಾಡಿದ ಹಂತಿ ಮರೆತೆಲ್ಲ, ಪ್ರೀತಿಯ ತಂತಿ ಮುರಿದೆಲ್ಲ, ನಿಂದೆಂತ ಮಸ್ತ ಹಿಡಿಸೀದಿ ಹೊಲಸ.
ಮಾಡಿದ ಕತ್ತಿ ಮರೆತೆಲ್ಲ, ನೀ ಮಾಡಿದ ತಪ್ಪು ಮರ್ತಿ, ಮಾಡಿದ ಕಂತ ಮರೆತೆಲ್ಲ. ಪ್ರೀತಿ, ನಾನು ನಿನ್ನ ಮಾಡಿದ ಪ್ರೀತಿ ಸಂತಿ ಮುಗಿದು ಹೋಯ್ತ, ನಾನು ನೀನು ಮಾಡಿದ ಸಂತಿ ಮುರಿದು ಹೋಯ್ತ, ಹಿಡಿಸೀದಿ ಹೊಲಸ ಗೆಳತಿ ಕೆಲಸ. ನಾನು ನೀನು ಕೂಡಿ ಮದುವೆ ಆದ್ರ ಚಂದಾಗಿ ಬಾಳ್ತಿದ್ದೇವಿ ಗೆಳತಿ, ನನ್ನ ಮರ್ತು ಮತ್ತೊಬ್ಬನ ಹೋಗಿ ಹಿಡಿಸೀದಿನಿ ಗೆಳತಿನಿ ಹೊಲಸ. ರೆಡಿಗೌರು ದೇವ್ರು.
ಗಂಡನ ಮ್ಯಾಗ ಮನಸ್ಸಿಲ್ಲ, ಹಬ್ಬದ ಹೋಳಿಗೆ ತಿಂದಿಲ್ಲ.
ಗೆಳೆಯ, ಗಂಡನ ಮ್ಯಾಗ ಒಟ್ಟ ಮನಸ್ಸಿಲ್ಲ, ನಿನ್ನ ಮ್ಯಾಗ ಒಟ್ಟ ಮನಸ್ಸೈತಿ. ಹಬ್ಬದ ಹೋಳ್ಗಿನೂ ನಾ ತಿಂದಿಲ್ಲ, ನಿನ್ನ ಗುಡಾಗ ನಿನ್ನ ಗುಡ ನಮ್ಮ ಊರಾಗ ಇಬ್ರು ಕೂಡಿ ಹಬ್ಬದ ಹೋಳಿಗೆ ತಿಂದ್ರ ನನ್ನ ಸಾರ್ಥಕ ಆತಿತ್ತು. ನಾ ಹಬ್ಬದ ಹೋಳಿಗೆನೂ ತಿಂದಿಲ್ಲ.
ಹಾಸಿಗೆ ಬಿಟ್ಟ ಎದ್ದಿಲ್ಲ, ನಾ ನಿನ್ನ ಪ್ರೀತಿ ಮರೆತಿಲ್ಲ, ತಿಳಿಬ್ಯಾಡೋ ತಪ್ಪ ಬರೀ ನಿನ್ನ ನೆನಪ.
ಹಾಸಿಗೆ ಬಿಟ್ಟು ಎದ್ದಿಲ್ಲ ಗೆಳೆಯ, ನೀ ನಿನ್ನ ಪ್ರೀತಿ ನಾ ಮರ್ತಿಲ್ಲೋ ಗೆಳೆಯ, ನೀ ನನ್ನ ಒಟ್ಟ ಮರಿಬ್ಯಾಡು, ನೀ ನನಗೆ ತಪ್ಪ ತಿಳಿಬ್ಯಾಡು. ಹಬ್ಬದ ಹೋಳಿಗೆನೂ ತಿಂದಿಲ್ಲ ನಿನ್ನ ಸಲುವಾಗಿ, ಹಾಸಿಗೆ ಬಿಟ್ಟು ಎದ್ದಿಲ್ಲ, ನಿನ್ನ ಪ್ರೀತಿನೂ ಮರ್ತಿಲ್ಲ ಗೆಳೆಯ, ನಿನ್ನ ಪ್ರೀತಿನೂ ಮರ್ತಿಲ್ಲ. ನಿನ್ನ ಬಿಟ್ಟು ನನಗೆ ಯಾರು ಇಲ್ಲ, ನನ್ನ ಬಿಟ್ಟರೆ ನಿನಗೆ ಯಾರು ಇಲ್ಲ ಅಂತ ಹೇಳ್ತಾ ಅಕ್ಕ.
Music ದೇವರು ಅಲ್ಟಿಮೇಟ್ ದೇವರು. ಮ್ಯೂಸಿಕ್ ಓಲ್ಡ್ ಸಾಂಗ್ ಆಗಲಿ ಮತ್ತು ಓಲ್ಡ್ ಮ್ಯೂಸಿಕ್ ಆಗಲಿ ಸೂಪರ್ ಹಿಟ್ ಸಾಂಗ್ ದೇವರು. ಮ್ಯೂಸಿಕ್ ಸೂಪರ, ಗಾಯಕರು ಸೂಪರ್. ಆಗಿನ ಕಾಲದಲ್ಲಿ ಸಾಂಗೇ ಬೇರೆ ದೇವರು. ಫುಲ್ ಗಿಚ್ ಸಾಂಗ, ಫುಲ್ ಬೆಂಕಿ ಸಾಂಗ, ಫುಲ್ ಬೆಂಕಿ ಸಾಂಗ್ ದೇವರು. ಮನಸ್ಸಿ ಅಂತ ಫೀಲಿಂಗ್ ಸಾಂಗ್ ದೇವರು.
ಮನಸ್ಸಿಲ್ಲದ ಗಂಡನ ಜೋಡಿ ಮದುವಿ ಹಂಗಾದಿ, ಮದುವೆಯಾದ ಮೂರ ದಿನಕ್ಕ ನನ್ನ ಬಿಟ್ಟ ವಾದಿ.
ಮನಸ್ಸಿಲ್ಲದ ಗಂಡನ ಜೋಡಿ ಮದುವೆ ಹಂಗಾದಿ ಗೆಳತಿ, ಮನಸ್ಸಿರ್ಲಿಕ್ಕ ನಿನ್ನ ಗಂಡನ ಜೋಡ ಮದುವೆ ಹಂಗ ಆದಿ. ಹಾ, ಮನಸ್ಸಿಲ್ಲದ ಗಂಡನ ಜೋಡ ಮದುವೆ ಹಂಗ ಆದಿ. ಮದುವೆ ಆದ ಮೂರು ದಿನಕ್ಕ, ಹಾ ಗೆಳತಿ, ನಿನ್ನ ಮದುವೆ ಆದ ಮೂರು ದಿನಕ್ಕ ನನ್ನ ಬಿಟ್ಟು ಹಾದಿ. ಹಾ ಗೆಳತಿ, ನಿನ್ನ ಎಂತ ಹ್ಯಾಂಗ ಮನಸ್ಸು ಬತ್ತ? ಆಗ ನಾನು ನೀನು ಕೂಡಿ ಆಡಿದ ಜಾಗ ನೆನಪಾಗ್ಲಿಲ್ಲೇನ ಗೆಳತಿ, ನಿನಗ ನೆನಪಾಗ್ಲಿಲ್ಲೇನ? ಆದ್ರೂ ನನ್ನ ಬಿಟ್ಟು ಹೋದಿ, ನನ್ನ ಬಿಟ್ಟು ಹೋದಿ.
ನನ್ನ ಹೃದಯದ ಒಡಲಾಗ ಮೆಟ್ಟ ಮಾಡಿದ್ದಿ, ಸಿಡಿಲು ಬಡದಂಗಾತ ಗೆಳತಿ ಯಾಕ ದೂರಾದಿ.
ನೆಟ್ಟ ಮಾಡಿದಿ ನನ್ನ ಮನದ ಒಳಗ. ಸಿಡಿಲು ಬಡ್ದಂಗ ಆತ ಗೆಳತಿ, ನನಗೆ ಬಿಟ್ಟು ಹೋಗಿ ಬಂದಾಗ ಬೆಂಕಿಯ ಸಿಡಿಲು ಬಂದು ನನ್ನ ಹೃದಯಕ್ಕೆ ಬಡ್ದಂಗ ಆತ. ನನ್ನ ಬಿಟ್ಟು ಹಾದಿ ಗೆಳತಿ, ನನ್ನ ಬಿಟ್ಟು ಹಾದಿ.
ಮಲ್ಲಿಂದ್ರ ಎಳಕೊಂಡ ಹೋಗ್ಯಾರ, ತುಡುಗಿಲಿ ತಾಳಿ ಕಟ್ಟ್ಯಾರ, ತಿಳಿಬ್ಯಾಡೋ ತಪ್ಪ, ಬರೀ ನಿನ್ನ ನೆನಪ.
ತುಡಿಗೀಲಿ ನನಗ ನಿನಗೆ ಗೊತ್ತಾಲಾರ್ದಂಗ ತುಡಿಗಿಲೆ ತಾಳಿ ಕಟ್ಸ್ಯಾರೋ ಗೆಳೆಯ. ನಾ ನಿನ್ನ ಮ್ಯಾಗ ಭಾಳ ಮನಸ್ಸಿಟ್ಟಿನೋ ಗೆಳೆಯ, ನೀ ನನ್ನ ಮರಿಬ್ಯಾಡೋ ಗೆಳೆಯ. ಬರೇ ಕುಂತಾಗ ನಿಂತಾಗ ಬರೇ ನಿಂದೇ ನೆನಪ ಗೆಳೆಯ, ನನಗ ನಿಂದೇ ನೆನಪ. ನೀನು ಬಿಟ್ರ ನನಗೆ ಯಾರೂ ಇಲ್ಲೋ ಗೆಳೆಯ, ನಿಂದೇ ನೆನಪ ಬರೇ ಕುಂತಾಗ ನಿಂತಾಗ ಊಟ ಮಾಡುವಾಗ ಗೆಳೆಯ, ಊಟ ಮಾಡುವಾಗ.
ಹುಡುಗಿ ಹೊಳ್ಳಿ ಬರಲಿಲ್ಲ, ಹಬ್ಬ ಮಾಡಕ್ ಮನಸ್ಸಿಲ್ಲ.
ಹುಡುಗಿ ಹೊಳ್ಳಿ ಬರಲಿಲ್ಲ ಗೆಳತಿ, ಹೊಳ್ಳಿ ನಮ್ಮ ಊರಿಗೆ ಬರಲಿಲ್ಲ, ಹಬ್ಬ ಮಾಡಕ್ಕೆ ನಿನಗೆ ಮನಸ್ಸಿಲ್ಲ ಗೆಳತಿ. ನನ್ನ ಬಿಟ್ಟು ಹಾದಿ, ನನ್ನ ಮನಸ್ನ್ಯಾಗ ಚೂಜಿ ಚುಚ್ಚು ಹಾದಿ, ನನ್ನ ಮರೆತು ಹಾದಿ, ಹಿಡಿಸೀದಿ ಹೊಲಸ ಗೆಳತಿ. ನಮ್ಮ ಸಂತಿ ನಿಂದು ಸಂತಿ ನನ್ನ ಸಂತಿ ಮುಗಿದು ಹೋಯ್ತ ಗೆಳತಿ, ಮುಗಿದು ಹೋಯ್ತ. ದೇವರು ಕೊನೆವರೆಗೆ ನೋಡ್ರಿ ದೇವರು, ಭಾಳ ಮನಸ್ಸಿಗೆ ಹತ್ತಂತ ಸಾಂಗ್ ದೇವರು, ಭಾಳ ಫೀಲಿಂಗ್ ಆದ ಸಾಂಗ್ ದೇವರು. ಹಂಗೆ ಯಾರು ಲೈಕ್ ಮಾಡಲಿ, ಶೇರ್ ಮಾಡಲಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ ದೇವರು. ಹಂಗೆ ಸಪೋರ್ಟ್ ಮಾಡಿ ದೇವರು. ಹಾಗೆ ಸಾಂಗ್ ಹ್ಯಾಂಗ ಆಗ್ತದೆ ಕಾಮೆಂಟ್ ಮಾಡೋದು ಮರಿಯದೀರಿ ದೇವರು, ಮರಿಯದೀರಿ ದೇವರು, ಮರಿಯದೀರಿ ದೇವರು.
ಮದುವೆ ಆಗೋ ದಿವಸ ಗೆಳೆಯ ಬಾಸಿಂಗ ಕಟ್ಟಾಗ
ಗೆಳೆಯ ಮದುವೆ ಆಗೋ ದಿವಸ ಗೆಳೆಯ ಬಾಸಿಂಗ ಕಟ್ಟಾಗ
ನೀನು ಕೊಟ್ಟ ಪ್ರೇಮದುಂಗುರ ಇತ್ತ ಕೈಯಾಗ ಆ ಉಂಗುರ ತೆಗಿವಾಗ ತಳಮಳ
ಪ್ರೇಮದುಂಗುರ ಗೆಳೆಯ, ಬಾಸಿಂಗ ಕಟ್ಟು ಮುಂದಾಗ ಗೆಳೆಯ, ನಿನ್ನ ಕೊಟ್ಟಿರದ ಉಂಗುರ ನನ್ನ ಕೈಯಾಗ ಇತ್ತ ಗೆಳೆಯ, ಇತ್ತ. ಆ ಉಂಗುರ ತೆಗೆಯುವಾಗ ನನ್ನ ತಳಮಾಳ ಹೊಟ್ಯಾಗ ತ್ರಾಸ ಆಗ್ತಿತ್ತು ಗೆಳೆಯ, ನೋವು ಭಾಳ ಆಗ್ತಿತ್ತು ಗೆಳೆಯ, ನೋವು ಭಾಳ ಆಗ್ತಿತ್ತ.
ಹೊಟ್ಯಾಗ ಬ್ಯಾಡಂದರು ಬ್ಯಾರೆ ಉಂಗುರ ಹಾಕ್ಯಾರ ಕೈಯಾಗ.
ಗೆಳೆಯ, ನೀ ಕೊಟ್ಟ ಉಂಗುರ ತೆಗೆದು ಬ್ಯಾರೆ ಉಂಗುರ ಹಾಕ್ಯಾರ. ಹಾಕು ಮುಂದಾಗ ನನ್ನ ಮನದಾಗ ಭಾಳ ನೋವಾತವ ಗೆಳೆಯ, ಭಾಳ ನೋವಾತ.
ನಾ ಕೊಟ್ಟ ಉಂಗುರ ತೆಗೆದೆಲ್ಲ, ಕಣ್ಣಾಗ ಮಣ್ಣ ಒಗದೆಲ್ಲ, ನಿಂದೆಂತ ಮನಸ್ಸ ಹಿಡಿಸಿದಿ ಹೊಲಸ.
ನಾ ಕೊಟ್ಟ ಪ್ರೇಮದ ಉಂಗುರ ಇತ್ತ ನಿನ್ನ ಕೈಯಾಗ ಗೆಳತಿ, ನಾ ಕೊಟ್ಟಿದ್ಯಾ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ನಿನಗೆ ಕೊಟ್ಟಿದ್ದೆ ಗೆಳತಿ. ನೀ ತೆಗಿ ಮುಂದಾಗ ಹೆಂಗೆ ಮನಸ್ಸು ಬತ್ ನಿನಗೆ, ಹೆಂಗೆ ಮನಸ್ಸು ಬತ್ತ ಗೆಳತಿ? ನನಗೆ ಮೋಸ ಮಾಡಿ ಮತ್ತೊಬ್ಬನ ಮದುವೆ ಆದೆಲ್ಲ, ಮತ್ತೊಬ್ಬನ ಮದುವೆ ಆದೆಲ್ಲ.
ಗಂಡನ ಮ್ಯಾಗ ಮನಸ್ಸಿಲ್ಲ, ಹಬ್ಬದ ಹೋಳಿಗೆ ತಿಂದಿಲ್ಲ.
ಗಂಡನ ಮ್ಯಾಗ ಮನಸ್ಸಿಲ್ಲ, ಹಬ್ಬದ ಹೋಳಿಗೆ ತಿಂದಿಲ್ಲ ನನ್ನ ದೇವರು. ಇಂಥ ಉತ್ತರ ಕರ್ನಾಟಕ ಜಾನಪದ ರಿಯಾಕ್ಷನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅಲ್ಲ ನಿಮ್ಮ ಚಾನಲ್ ಅಂತ ತಿಳ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದು ಮರೆಯದಿರಿ ದೇವರು. ಹಾಗೆ ಈ ಸಾಂಗ್ ಹೆಂಗೆ ಆಗ್ತೈತೆ ಕಾಮೆಂಟ್ ಮಾಡೋದು ಮರೆಯದಿರಿ ದೇವರು, ಮರೆಯದಿರಿ. ಆಗುವುದಾಗಿ ಹೋಗೈತಿ ಗೆಳತಿ, ತರೇನ ಬರತೈತಿ, ಚಿತ್ತ ಮಾಡಿ ಸಂಸಾರ ಮಾಡ, ಅಲ್ಲೇ ಸುಖ ಸಿಗತೈತಿ. ಆಗಿದಾಗಿ ಹೋಗ್ಯದ ಗೆಳತಿ, ಹಾ ಆಗಿದಾಗಿ ಹೋಗ್ಯದ, ನೆನಪು ತೆಗಿಬೇಡ ಚಂತನ. ಆಗಿದಾಗಿ ಹೋಗೈತೆ ಗೆಳತಿ, ಅತ್ತರೇನ ಬರ್ತದ, ಕೂತ ಅಳ್ಕೋತ್ ಕೂತ್ರ ಏನ ಬರ್ತೈತಿ? ಹಾ ಎಲ್ಲ ಮರ್ತ್ ಹೋಗ್ಬಿಡು, ನಾನು ಚಂದಾಗಿರ್ತೀನಿ, ನೀನು ಚಂದಾಗಿರು ಅಂತ ಹೇಳಕತ್ತಾನ ಅಣ್ಣ.
ಹೊಳಿ ಬರಲಾಕ ಹಳ್ಳ್ಯಾಗ ಇಲ್ಲೇ ಉಳ್ದೈತಿ.
ಗೆಳತಿ ಹೊಳ್ಳಿ ನಮ್ಮ ಊರಿಗೆ ಹಳ್ಳಿಗೆ ಬರ್ಲಾಕ ಇಲ್ಲೇನು ಉಳ್ದದ ಗೆಳತಿ? ಎಲ್ಲ ನನ್ನ ಹೃದಯಕ್ಕ ಬೆಂಕಿ ಹಚ್ಚಿ ಹೋದೆ ಹೋಗಿ ಇದ್ರು ಈ ನಮ್ಮ ಹೊಳ್ಳಿ ನಮ್ಮ ಊರಿಗೆ ಬರ್ಲಾಕ ಏನೈತೆ ಗೆಳತಿ, ಏನೈತೆ?
ನನ್ನ ಪಾಲಿಗೆ ನಿನ್ನ ಪ್ರೀತಿ ಸತ್ತಂಗಾಗೈತಿ.
ನನ್ನ ಪಾಲಿಗೆ ನಿನ್ನ ಪ್ರೀತಿ ಸತ್ತಂಗ ಆಗೈತಿ ಗೆಳತಿ, ಆದ್ರೂ ಇಲ್ಯಾಕೆ ಬರ್ತಿ, ಇಲ್ಲೇನು ನಿನ್ನದು ಕೆಲಸ ಐತೆ ತಣ್ಣ ಹೇಳಕತ್ತಾನ.
ಮುಗಿತನ, ಗಂಡನ ಬಿಟ್ಟು ಬರ್ತನ, ತಿಳಿಬ್ಯಾಡೋ ತಪ್ಪ, ಬರೀ ನಿನ್ನ
ಗೆಳೆಯ, ಗಂಡನ ಮರೆತು ಬರ್ತೇವನು, ನಿನ್ನ ಬಿಟ್ಟು ನನಗೆ ಯಾರಿಲ್ಲೋ ಗೆಳೆಯ. ನೀ ತಪ್ಪು ತಿಳಿಬ್ಯಾಡೋ ಗೆಳೆಯ, ತಪ್ಪು ತಿಳಿಬ್ಯಾಡ. ನಿನ್ನ ಮ್ಯಾಗ ಭಾಳ ಮನಸ್ಸೈತೋ, ಬರೇ ಕುಂತಾಗ ನಿಂತಾಗ ಬರೀ ನೀನೇ ನೆನಪಾಗ್ತೇವ ಗೆಳೆಯ, ನನಗೆ ನೀನೇ ನೆನಪಾಗ್ತಿ.
ಹುಡುಗಿ ಹೊಳ್ಳಿ ಬರಲಿಲ್ಲ, ಹಬ್ಬ ಮಾಡಾಕ ಮನಸ್ಸಿಲ್ಲ. ಮಾಡಿದ ಹಂತಿ ಮರೆತೆಲ್ಲ, ಪ್ರೀತಿಯ ಸಂತಿ ಮುರಿದೆಲ್ಲ, ನಿಂದೆಂತ ಮನಸ್ಸ ಹಿಡಿಸಿದಿ ಹೊಲಸ.
ಹುಡುಗಿ ಹೊಳ್ಳಿ ನಮ್ಮ ಊರಿಗೆ ಬರಲಿಲ್ಲ, ಹಬ್ಬ ಮಾಡೋಕ್ಕೂ ನಿನ್ನ ಮನಸ್ಸಿಲ್ಲ, ನಿಂದು ಎಂಥ ಮನಸ್ಸ ಗೆಳತಿ, ನಿನ್ನ ಕೆಟ್ಟ ಮನಸ್ಸ ಹಿಡಿಸೀದಿ ಹೊಲಸ, ನನ್ನ ನಿನ್ನ ಸಂತಿ ಹೀಗೆ ಮುಗ್ದೋಯ್ತು ಗೆಳತಿ, ಇಲ್ಲಿಗೆ ಮುಗ್ದು ಹೋತ.
ಗಂಡನ ಮ್ಯಾಗ ಮನಸ್ಸಿಲ್ಲ.
ಹಬ್ಬ ಮಾಡಕ್ಕೆ ಮನಸ್ಸಿಲ್ಲ, ಹಬ್ಬದ ಹೋಳಿಗೆ ತಿನ್ನಂದಿಲ್ಲ ಅಂತೇಳಿ ಕೇಳ್ತಾಳೆ ದೇವ್ರು. ದೇವ್ರು ಈ ಸಾಂಗ್ ಹೆಂಗಾಗೈತೆ ಅಂತೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಸಾಂಗ್ ಹೆಂಗಾಗತ್ತೆ ಕಮೆಂಟ್ ಮಾಡೋದು ಮರ್ಯಾದಿರಿ ದೇವರು. ದೇವ್ರು ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವರು. ಮುಂದಿನ ವಿಡಿಯೋದಲ್ಲಿ ಹೊಸ ಟ್ರೆಂಡಿಂಗ್ ಇರೋ ಸಾಂಗ್ ಹೊತ್ತ ತರ್ತೀನಿ. ಓಲ್ಡ್ ಸಾಂಗಲ್ಲಿ ಯಾವ್ಯಾವ ಸಾಂಗ್ ಹೇಳ್ತೀರಿ ಹೇಳ್ರಿ ದೇವರು. ಯಾವ ಸಾಂಗ್ ಕಮೆಂಟ್ ಮಾಡಂತೀರಿ ಮಾಡ್ರಿ ದೇವರು. ಆ ಸಾಂಗ್ ರಿಯಾಕ್ಷನ್ ಮಾಡಮ್ ದೇವರು. ಹಾಗೆ ಇನ್ಸ್ಟಾಗ್ರಾಮ್ I D ಒಳಗೆ ಯಾರು ಫಾಲೋ ಮಾಡಿಲ್ಲ, ರಾಹುಲ್ ತೋಣಶಾಳ I D ಪಡ್ಕಿನ ಹೋಗಿ ಫಾಲೋ ಮಾಡಿ ದೇವರು. ಅಲ್ಲಿ ಯಾವ್ಯಾವ ಕ್ವಶನ್ ಕೇಳ್ತೀರಿ ಕೇಳ್ರಿ. ಯಾವ ಸಾಂಗ್ ರಿಯಾಕ್ಷನ್ ಮಾಡಂತೀರಿ ಆ ಸಾಂಗ್ನು ರಿಯಾಕ್ಷನ್ ಮಾಡಮ್ ದೇವರು. ಬನ್ನಿ ದೇವರು, ಮುಂದಿನ ವಿಡಿಯೋದಲ್ಲಿ ಹೊಸ ಟ್ರೆಂಡಿಂಗ್ ಸಾಂಗ್ ಹೊತ್ತ ತರ್ತೀನಿ. ನಗು ನಗು ತೈರಿ. ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ನಮಸ್ಕಾರ ದೇವರು.